ಪ್ರೇಮದ ನೆಪದಲ್ಲಿ ಮೋಸ ಯುವತಿ ನ್ಯಾಯಕ್ಕಾಗಿ ಹೋರಾಟ ಕಲಬುರಗಿ ಪ್ರೇಮದ ಹೆಸರಿನಲ್ಲಿ ಮೋಸಕ್ಕೊಳಗಾದ ಯುವತಿ ನ್ಯಾಯಕ್ಕಾಗಿ ಹೋರಾಟ ನಡೆಸುತ್ತಿದ್ದು ಸಂಬಂಧಪಟ್ಟ ಅಧಿಕಾರಿಗಳು ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಬೇಕೆಂದು ಮನವಿ ಮಾಡಿದ್ದಾರೆ ಕಲಬುರಗಿ ನಗರದ ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಧ್ವನಿ ಸಂಘದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಯುವತಿ ತಮಗಾದ ಅನ್ಯಾಯದ ಬಗ್ಗೆ ಹಂಚಿಕೊಂಡರು ಅವರ ಪ್ರಕಾರ ಮಾನಸಿಕ ಹಾಗೂ ದೈಹಿಕವಾಗಿ ಅಸ್ವಸ್ಥನಾಗಿರುವ ಪತಿಯನ್ನು ಬಿಟ್ಟು ತವರು ಮನೆಗೆ ಮರಳಿದ ಅವರು ಉದ್ಯೋಗಕ್ಕಾಗಿ ಬೆಂಗಳೂರಿಗೆ ತೆರಳಿದರು ವಿಶ್ವಾಸದ ನಂಬಿಕೆ ನಂತರ ನಿರ್ಲಕ್ಷ್ಯ ಈ ಅವಧಿಯಲ್ಲಿ ವಿಜಯ್ ಕುಮಾರ್ ಪಾಟೀಲ್ ಎಂಬಾತನೊಂದಿಗೆ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಮೂಲಕ ಪರಿಚಯವಾಗಿದ್ದು ನಾನು ನಿನ್ನ ಹಿಂದೆ ನಿಂತಿದ್ದೇನೆ ವಿಚ್ಛೇದನ ಪಡೆ ನಾನು ನಿನ್ನನ್ನು ಮದುವೆಯಾಗುತ್ತೇನೆ ಎಂಬ ಭರವಸೆಯೊಂದಿಗೆ ಅವರ ಹತ್ತಿರ ನಿಕಟರಾದರು ಆದರೆ ಈ ವಿಶ್ವಾಸವನ್ನು ದುರುಪಯೋಗಪಡಿಸಿಕೊಂಡು ಆರೋಪಿ ಅನೇಕ ಭಾರಿಗಳು ದೈಹಿಕವಾಗಿ ಬಳಕೆ ಮಾಡಿಕೊಂಡ ನಂತರ ತಾನು ಒಪ್ಪಿಕೊಂಡ ಮಾತುಗಳನ್ನು ಮೀರಿ ಯುವತಿಯನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿದರು ಪೊಲೀಸ್ ಠಾಣೆಯಲ್ಲಿ ಅವಮಾನ ನ್ಯಾಯಕ್ಕಾಗಿ ಯುವತಿ ಮಹಿಳಾ ಪೊಲೀಸ್ ಠಾಣೆ ಮೊರೆ ಹೋದಾಗ ಸರ್ಕಲ್ ಇನ್ಸ್ಪೆಕ್ಟರ್ ಶಿವಶಂಕರ್ ಸಾಹು ಅವರು ನಿನ್ನ ಗಂಡನಿಂದ ವಿಚ್ಛೇದನ ಪಡೆ ನಾನೇ ನಿನ್ನ ಮದುವೆ ಮಾಡಿಸುತ್ತೇನೆ ಎಂದು ಹೇಳಿದ್ದು ನಂತರ ನೀನು ದುಡ್ಡಿಗಾಗಿ ಮಾಡುತ್ತಿದ್ದೀಯಾ ಎಂಬ ನಿಂದನೆ ಮಾತುಗಳನ್ನು ಆಡಿದ್ದಾರೆ ಎಂಬ ಆರೋಪವನ್ನು ಯುವತಿ ಮಾಡಿದ್ದಾರೆ ನಂತರ ವಿಜಯ್ ಕುಮಾರ್ ಪಾಟೀಲ್ ಇವತ್ತಿಗೆ ನಿನ್ನೊಂದಿಗೆ ಮದುವೆಯಾದರೂ ನಾನು ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುವುದಿಲ್ಲ ಎಂದು ಧಮಕಿ ನೀಡಿದರಂತೆ ಇದನ್ನು ಪೊಲೀಸರ ಗಮನಕ್ಕೆ ತಂದರೂ ಪೊಲೀಸರು ನಿಮ್ಮ ಅಪ್ಪನ ಮನೆ ಏನಿದು ಪದೇ ಪದೇ ಬರಲಿ ಎಂಬುವಂತೆ ಅಸಂವಿಧಾನಿಕ ಪದ ಬಳಸಿ ಅವಮಾನಿಸಿದರು ಎಂದು ಯುವತಿ ಕಂಬನಿ ಮಿಡಿದಿದ್ದಾರೆ ಯುವತಿಯು ನ್ಯಾಯಕ್ಕಾಗಿ ಹೋರಾಟ ನಾನು ಎಲ್ಲರಿಂದಲೂ ತಳ್ಳಲ್ಪಟ್ಟಿದ್ದೇನೆ ತವರು ಮನೆಯಲ್ಲಿ ಸೇರಿಕೊಳ್ಳಲು ಅವಕಾಶವಿಲ್ಲ ಗಂಡನನ್ನು ಬಿಟ್ಟಿದ್ದೇನೆ ಈ ಅಕ್ರಮ ಮತ್ತು ಆ ದೌರ್ಜನ್ಯಕ್ಕೆ ನ್ಯಾಯ ಬೇಕು ಸಂಬಂಧಪಟ್ಟ ಅಧಿಕಾರಿಗಳು ನನ್ನ ಹಕ್ಕುಗಳನ್ನು ಕಾಪಾಡಿ ನನಗೆ ನ್ಯಾಯ ಒದಗಿಸಬೇಕು ಎಂದು ಯುವತಿಯು ಮನವಿ ಮಾಡಿದ್ದಾರೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಸೂಕ್ತ ತನಿಖೆ ನಡೆಸಿ ಮೋಸಗಾರನ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂಬ ಒತ್ತಾಯ ಸಮಾಜದ ವಲಯದಲ್ಲಿ ಕೇಳಿ ಬರುತ್ತಿದೆ ಇವಾಗ ಫೋನ್ ಎಲ್ಲ ಬ್ಲಾಕ್ ಮಾಡಿಟ್ಟಿದ್ದಾರೆ ಸರ್ ನಂಬರ್ ನಮ್ಮ ಊರಿಂದ ಒಂದ್ ಕಿಲೋಮೀಟರ್ ನಿಂದಳಿ ಅಂತ ಹೇಳಿದ್ರು ಅವರು ಅಡ್ರೆಸ್ ಹೆಸರು ಬಂದ್ಬಿಟ್ಟು ಮುತ್ತಣ್ಣ ಅವ್ರ ತಂದೆ ಹೆಸರು ಮುತ್ತಣ್ಣ ಹೇಳಿ ಮಗನ ಹೆಸರು ವಿಜಯಕುಮಾರ್ ಪಾಟೀಲ್ ಅಂತ ಬರುತ್ತೆ ಸರ್ ಅಧ್ಯಕ್ಷ ಅಂದ್ರೆ ಊರ್ ಸರ್ಪಂಚ್ ಇರೋದು ಸರ್ ನಿಂದಳಿ ಸರ್ ಆಳನ್ ತಾಲೂಕ ಬರುತ್ತೆ ಇಲ್ಲ ಸರ್ ನಾನು ಕಲ್ಬುರಲ್ಲಿ ಮಹಿಳಾ ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದೆ ಸರ್ ಶಿವಶಂಕರ್ ಸಾವು ಅಂತ ಅಂದಿ ಅವ್ರ ಅಂದ್ರೆ ಸರ್ ಎಲ್ಲ ನನಗೆ ಮೋಸ ಮಾಡಿ ಎಲ್ಲ ದೈಹಿಕ ಮಾನಸಿಕ ಎಲ್ಲಾನು ಸಂಬಂಧ ಇಟ್ಟುಕೊಂಡು ಇವಾಗೆಲ್ಲಾ ಬಳಸಿ ನನ್ನನ್ನ ಬಿಡ್ತಾ ಇದ್ದಾರೆ ಅವರು ನನಗೆ ಮೋಸ ಆಗಿದೆ ನನಗೆ ನ್ಯಾಯ ಕೊಡಿಸ್ಬೇಕಂದಿ ನಾನು ಕೇಳ್ಕೊಳ್ ಹೋದೆ ಸರ್ ಅವ್ರ ಅಂದ್ರು ಎಲ್ಲರಿಗು ಕರ್ಸ್ಬಿಟ್ಟು ಮಾಡಿಸ್ಬಿಟ್ಟು ಅವರು ದುಡ್ಡಿನ ವಿಷಯವಾಗಿ ನನ್ನ ಜೊತೆ ಮಾತಾಡಿದ್ರು ಸರ್ ನನ್ಗೆ ಯಾವ್ದು ದುಡ್ಡು ಬೇಡ ನನ್ಗ ಅವ್ನ್ ಮದ್ವೆ ಮಾಡ್ಕೊತಿನಂತೆ ಸುಳ್ಳು ಹೇಳಿ ಮೋಸ ಮಾಡಿದ ನಂಗೆ ಅವ್ರ ಜೊತೆ ಮದುವೆ ಮಾಡಿಸ್ಕೊಡ್ ಅಂತ ನಾನು ಕೇಳಿದೆ ಸರ್ ಅವರಿಗೆ ಅವ್ರು ಶಿವಶಂಕರ್ ಸರ್ ಅತ್ತೆ ಅಂದ್ರು ಇಲ್ಲ ನಾನ್ ಮದ್ವಿ ಮಾಡಿಸ್ಕೊಡ್ತೀನಮ್ಮ ನಿನ್ ಪೈಲಾಗ ಡೈವರ್ಸ್ ತಗೊಂಬಾ ತಗೊಂಬ ಅನ್ಮಕ್ಕೆ ಅವಾಗ ನಾನ್ ಮದ್ವಿ ಮಾಡಿಸ್ಕೊಡ್ತೀನಿ ಅಂದಾಗ ಅವಾಗ ನಾನು ನಮ್ಮಅಮ್ಮ ಎಲ್ಲರೂ ಹೋಗ್ಬಿಟ್ರು ಬಿಟ್ರು ಅವ್ರೂನು ಸರ್ ಮತ್ ಅವ್ರ ಪೊಲೀಸರ್ ನಡುವೆ ಮತ್ತೆ ವಿಜಯಕುಮಾರ್ ಖಾದಿ ನಡುವೆ ಏನಾಯ್ತು ಸಂಬಂಧ ಅದು ನನ್ಗೆ ಗೊತ್ತಿಲ್ಲ ಸರ್ ಹಾ ಫೋನ್ ಮಾಡಿದ್ರು ಸರ್ ಫೋನ್ ಮಾಡ್ಬಿಟ್ಟು ನಾನು ಮದ್ವೆ ಮಾಡ್ಕೊಳ್ಳಲ್ಲ ನಿಮಗೆ ಮದುವೆ ಮಾಡ್ಕೊಂಡ್ರು ಆತರ ಸರಿಯಾಗಿ ಸಂಸಾರ ಮಾಡಲ್ಲ ಚೆನ್ನಾಗಿರಲ್ಲ ನೀನ್ ಗೊತ್ತಾಯ್ತಿ ಅಂದ್ಬಿಟ್ಟು ನನಗೆ ಇದು ಮಾಡಬೇಕು ಸರ್ ನಾನು ಮತ್ತೆ ರಿಟರ್ನ್ ಅದೇ ಪೊಲೀಸ್ ಸ್ಟೇಷನ್ಗೆ ಬಂದ್ಬಿಟ್ಟು ಶಿವಶಂಕರ್ ಸಾವ್ಗೆ ಸರ್ ಮೀಟ್ ಮಾಡಿದೆ ಸರ್ ನಾನು ಮೀಟ್ ಮಾಡಿದೆ ಸರ್ ಅವ್ರು ಹಿಂಗ ಅಂತ ಇದ್ದಾರೆ ಸರ್ ಅಂತ ಅಂದಾಗ ಇಲ್ಲಮ್ಮ ಈಗ ಪದೇ ಪದೇ ಕರ್ಸಕ್ ಆಗಲ್ಲ ಅವ್ರಿಗೆಲ್ಲ

ಸರ್ ನನಗೆ ಕಾನೂನು ತರಕಾರಿ ನ್ಯಾಯ ಕೊಡಿಸ್ಬೇಕು ನನ್ಗೆ ಮೋಸ ಆಗಿದೆ ಸರ್ ಅವ್ರು ಮೋಸ ಮಾಡ್ಬಿಟ್ಟು ಇವಾಗ ಫೋನ್ ಎಲ್ಲ ಬ್ಲಾಕ್ ಮಾಡಿಟ್ಟಿದ್ದಾರೆ ಸರ್ ನಾನು ನಮ್ಮ ಅಮ್ಮಗೆ ಮತ್ತೆ ಎಲ್ಲರಿಗುನು ನಾನು ಕರೆಸಿದ್ದೇನೆ ಪೊಲೀಸ್ ಸ್ಟೇಷನ್ಗೆ ಅವರು ವಿಜಯಕುಮಾರ್ ಕುಮಾರ್ ಪಾಟೀಲ್ ಅವರು ಎಲ್ಲರಿಗೂ ಕರೆಸ್ಬಿಟ್ಟು ಅಲ್ಲಿ ಪಂಚಾಯತಿ ಮಾಡಿದ್ರು ಪೊಲೀಸ್ ಸ್ಟೇಷನ್ ಒಳಗಡೆ ಪಂಚಾಯತಿ ಮಾಡಿದಾಗ ಅವರು ನಿನ್ ಗಂಡ ಡೈವರ್ಸ್ ನಾಲ್ಕು ಜನ ಬಂದವ್ನು ಹೇಳಿದ್ರು ನಾನು ಅವರು ಅವ್ರು ನಾನು ನನ್ನ ಗಂಡನ ಡೈವರ್ಸ್ ಕಟ್ಕೋಬೇಕತ್ತೆ ನಾನು ಡೈವರ್ಸ್ ಕೆಸಿಗೆ ಅಪ್ಲೇಟ್ ಮಾಡಿದ್ದೆ ಮಾಡ್ ವಿಜಯ್ ಕುಮಾರ್ ಪಾಟೀಲ್ ಫೋನ್ ಮಾಡಿಬಿಟ್ಟು ನಾನು ಮದುವೆ ಮಾಡ್ಕೋದಿಲ್ಲ ಹಾಂಗಿ ಕಥೆ ನನಗೆ ನಂಬಿಸಿ ಮೋಸ ಮಾಡಿದ್ರು ನಂಬಿಸಿ ಮೋಸ ಮಾಡಿದಾಗ ಶಿವಶಂಕರ್ ಸರ್ ಅವರು ನನಗೆ ನಿಮ್ಮ ಕ್ಯಾರೆಕ್ಟರ್ ಚಲೋ ಇಲ್ಲ ನೀ ದುಡ್ಡಿಗಾಗಿನೇ ನೀ ಮಾತಾಡ್ತೀರಿ ನೀ ಎಷ್ಟು ಮಂದಿ ಹಿಂಗೆ ಜನರಿಗೆ ಮೋಸ ಮಾಡಿದ್ದೀಯಂತೆ ಅಂದ್ಬಿಟ್ಟು ನನಗೆ ಏಕ ವರ್ಷನಲ್ಲಿ ಹಂಗ್ ಬೈಟ್ಬಿಟ್ಟು ಪೊಲೀಸ್ ಸ್ಟೇಷನ್ ದಿಂದ ಆಚೆನೆ ಕಳ್ಸಿದ್ರು ನಾನು ಗುಲ್ಬರ್ಗ ಎಸ್ ಪಿ ಎಸ್ ಪಿ ಸರ್ಗೆ ನಾನು ಕೇಳ್ಕೊಳ್ತೇನೆ ಕೇಳ್ಕೊಳ್ಳುತ್ತೇನೆ ನನಗೆ ನ್ಯಾಯ ಕೊಡಿಸ್ಬೇಕಂತ ಅಂದ್ರೆ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಹೇಳಕ್ಕೆ ನಾನು ಇಷ್ಟಪಡೋದಿಲ್ಲ ನನಗೆ ತಾಯಿ ತಂದಿದ್ದರು ಮದುವೆ ಮಾಡಿ ಕೊಟ್ಟಿದ್ರು ಮದುವೆ ಮಾಡಿ ಕೊಟ್ಟು ಮಾಡಕ್ಕೆ ಅವರು ದೈಹಿಕ ವ್ಯಕ್ತಿ ಅಲ್ಲ ಮಾನಸಿಕ ವ್ಯಕ್ತಿನೂ ಇಲ್ಲ ನಾನು ನನ್ನ ಗಂಡನ ಬಿಟ್ಟು ನನ್ನ ಅಮ್ಮನ ಊರಿಗೆ ಬಂದೆ ಅಮ್ಮನ ಜೊತೆಯಲ್ಲಿ ತೊಡೆ ದಿನ ಕಾದನೂ ಕಳೆದೆ ನಾನು ಬೆಂಗಳೂರಿಗೆ ಎಲ್ಲಾದರೂ ಕೆಲಸ ಮಾಡಬೇಕು ಮಾಡಬೇಕಂತ ನಾನು ಬೆಂಗಳೂರು ಬೆಂಗಳೂರಿಗೆ ಹೋದೆ ಬೆಂಗಳೂರಿಗೆ ಹೋದ ಮಳಕೆ ವಿಜಯಕುಮಾರ್ ಪಾಟೀಲ್ ಅವರು ಫೇಸ್ಬುಕ್ ಮುಖಾಂತರ ಬಂದ್ಬಿಟ್ಟು ನನಗೆ ಮೆಸೇಜ್ ಮಾಡೋದು ಚಾಟ್ ಮಾಡೋದು ಮಾಡುತ್ತಾ ಇದ್ರು ಅವ್ರ ಮಧ್ಯ ನನ್ನ ಮಧ್ಯ ಪ್ರೀತಿ ಪ್ರೇಮ ಆಯ್ತು ಪ್ರೀತಿ ಪ್ರೇಮ ಆದ್ಮಕೆ ಅವ್ರು ಅಂದ್ರು ನಿನ್ನ ಜೊತೆ ಮಾತಾಡ್ಬೇಕು ಬಾ ಆಗೋಣ ಆಗೋನಾಥ್ರು ಇಲ್ಲ ನನ್ ಬರಕ್ ಆಗಲ್ಲ ಸಡನ್ ಆಗಿ ಬರಕ್ ಆಗಲ್ಲ ನನ್ ಕೆಲ್ಸ ಬಿಟ್ಟು ಬರಕ್ ಆಗಲ್ಲ ಅತ್ತೆ ಅಂದ್ರೆ ನಾನು ಹೇಳಿದೆ ಹೇಳದ್ ಮಾಡಕ್ ಇಲ್ಲ ಮದ್ಯ ವಿಷಯವಾಗಿ ಮಾತಾಡೋಣ ಬಾ ಅತ್ತೆಂದು ಕರೆಸಿಕೊಂಡಿದ್ರು ಮದ್ಯ ವಿಷಯವಾಗಿ ಮಾತಾಡ್ಬಿಟ್ಟು ನನ್ನ ಹತ್ರ ದೈಹಿಕ ಮತ್ತು ಮಾನಸಿಕವಾಗಿ ಎಲ್ಲಾನು ಇಟ್ಟುಕೊಂಡಿದ್ರು ಇಟ್ಟುಕೊಂಡಿ ನನಗೆ ಅಲ್ಲಿ ಇಲ್ಲಿ ಎಲ್ಲಾ ಕಡೆಗು ತಿರುಗಡ್ಸಿದ್ರು ನನ್ನ ಗಂಡನ್ ಡೈವರ್ಸ್ ನಾನು ತಗೋಬೇಕು ಅಂತ ಎಂದಾಗ ಅವ್ರು ಅಂದ್ರು ನೀನು ಗಂಡನ್ ಡೈವರ್ಸ್ ನಾನೇ ಕೊಡಿಸ್ತೀನಿ ಅದೆಲ್ಲ ನೀನ್ ತೆರೆ ಕರೆಸ್ ಹೋಗಬೇಡ ನಾನು ನಿನ್ನ ಜೊತೆ ಇದ್ದೀನತ್ತೆ ಅಂದ್ರೆ ಥೊಡೆ ದಿನ ಎಲ್ಲಾ ಕಡೆಗ್ ತಗೊಂಡು ನನಗೆ ತಿರುಗಡಿಸಿದ್ರು ತಿರುಗಡ್ಸಿದ್ ಮಳಕೆ ಅವರು ನಂದು ನಂಬರ್ ಬ್ಲಾಕ್ ಮಾಡೋದು ನಂಬರ್ ಬ್ಲಾಕ್ ಮಾಡಿ ಇಷ್ಟಾರಾಮ್ ಬ್ಲಾಕ್ ಮಾಡೋದು ಎಲ್ಲಾ ಮಾಡ್ಲಾಕ ನಾನು ಬೆಂಗ್ಳೂರ್ ಮಹಿಳಾ ಪೊಲೀಸ್ ಸ್ಟೇಷನ್ ಬಂದೆ ಕಂಪ್ಲೇಂಟ್ ಕೊಡಕ್ಕೆ ಕಂಪ್ಲೇಂಟ್ ಮೈರಾ ಪೊಲೀಸ್ ಸ್ಟೇಷನ್ ಬಂದಾಗ ಅವರ ಹೆಸರು ಪೊಲೀಸ್ ಶಿವಶಂಕರ್ ಸಾವು ಅವರ ಅವರಿಗೆ ನಾನು ಸರಿ ಮೀಟ್ ಮಾಡಿದೆ ಮೀಟ್ ಮಾಡ್ದಾಗೆ ಅವರು ಸರ್ ಕರೆಸಿದ್ರು ಕರೆಸಿಕೊಂಡು ಎಲ್ಲರಿಗೂ ಕರೆಸಿ ವಿಚಾರಣೆ ಮಾಡಿ ನೀನ್ ಕೈಲಾಗಂದ್ರೆ ಡೈವರ್ಸ್ ತೊಗೊಂಬ ನಾನು ಮದೇ ಮಾಡಿಸ್ಕೊಡ್ತೀನಿ ಅಂದ್ರೆ ಶಿವಶಂಕರ್ ಸರ್ ಹೇಳಿದ್ರು ನನಗೆ ಹೇಳಿದ ಮನಕ್ಕೆ ನಾನು ಡೈವರ್ಸ್ ಕೇಸಿಗೆ ಅಪ್ಲೈಡ್ ಮಾಡಿದೆ ಅಪ್ಲೈಡ್ ಮಾಡಿದ ತಕ್ಷಣ ಅವರು ವಿಜಯಕುಮಾರ್ ಪಾಟೀಲ್ ಏನಂತ ಅಂದ್ರು ನಾನು ನಿನಗೆ ಮದಿ ಮಾಡ್ಕೊಂಡ್ರು ಚೆನ್ನಾಗಿರಲ್ಲ ಮುಂದೆ ಯಾವ್ದು ಸಂಸಾರ ಮಾಡಲ್ಲ ಏನು ಮಾಡಲ್ಲ ಅಂತ ಅಂದಿ ನನಗೆ ದೂರ ತಡಿದ್ರು ತಡೆದ ತಕ್ಷಣ ಮತ್ತೆ ಅದೇ ಪೊಲೀಸ್ ಸ್ಟೇಷನ್ ಬಂದೆ ಸರ್ ಹಿಂಗ ಮಾಡಿದ್ದಾರೆ ಅಂತ ಅಂದೆ ನಾನು ಅವರು ಕರೆಸಿ ಕರೆಸಿ ಅವ್ರಿಗೆ ಕರೆಸಿ ಏನೂ ವಿಚಾರಣೆನೆ ಮಾಡಿಲ್ಲ ವಿಚಾರಣೆ ಮಾಡಿಲ್ಲ ನನಗೆ ಹೆಂಗ್ ಬೇಕು ಹಂಗೆ ಬೈದ್ ಬಿಟ್ಟು ಕಳಿಸಿದ್ರು ನಿಮ್ಮಕ್ಕಂದ ಪೊಲೀಸ್ ಸ್ಟೇಷನ್ ಏನೇನೋ ಇರೋಚನಲ್ಲಿ ಬೈದ್ ಬಿಟ್ಟು ಕಳಿಸಿದ್ರು ನಾನು ಇಷ್ಟು ದಿನ ಟೈಮ್ ತಗೊಂಡೆ